ಚಿತ್ರದುರ್ಗದ ಅನುಪಮ ಇಂಟರ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಇಂದು ಸಂಕ್ರಾಂತಿ ವಿಶೇಷತೆ ಹಿನ್ನೆಲೆ ಮಕ್ಕಳ ಸಂತೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನುಪಮ ಇಂಟರ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನ ವತಿಯಿಂದ ಸಂಕ್ರಾಂತಿ ಹಬ್ಬದ ಹಿನ್ನೆಲೆ ಮಕ್ಕಳ ಸಂತೆ ಆಯೋಜನೆ ಮಾಡಿದ್ದು, ಶಾಲಾ ಆವರಣ ಕಂಗೊಳಿಸುತ್ತಿದ್ದು, ವಿಶೇಷವಾಗಿ ಸಂಕ್ರಾಂತಿ ಸಂಭ್ರಮ ಮನೆ ಮಾಡಿತ್ತು. ಇನ್ನು ಪ್ಲೇ ಹೋಮ್ ಮತ್ತು ಎಲ್ ಕೆ ಜಿ, ಯು ಕೆ ಜಿಯ ಪುಟಾಣಿ ಮಕ್ಕಳು ಸೀರೆಯನ್ನುಟ್ಟು, ಲುಂಗಿ ಅಂಗಿ ಧರಿಸಿ ಪಕ್ಕ ಹಳ್ಳಿ ಸೊಗಡಿನಲ್ಲಿ ಶಾಲಾ ಆವರಣದಲ್ಲಿ ಹಣ್ಣು, ತರಕಾರಿ, ಕಬ್ಬು, ವಿವಿಧ ಬಗೆಯ ಆಹಾರ ಪದಾರ್ಥಗಳನ್ನು ಮತ್ತು ಸಂಕ್ರಾಂತಿ ವಿಶೇಷ ವಸ್ತುಗಳನ್ನು ಮಾರಾಟ ಮಾಡಿ ಸೈ ಎನ್ನಿಸಿಕೊಂಡರು. ಅಷ್ಟೇ ಅಲ್ಲದೆ ಶಾಲಾ ಆವರಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡಿದ್ದು, ಸಂಕ್ರಾಂತಿ ಹಾಡುಗಳಿಗೆ ಪುಟಾಣಿ ಮಕ್ಕಳು ಕುಣಿದು ಕುಪ್ಪಳಿಸಿ ಸಂತಸ ವ್ಯಕ್ತಪಡಿಸಿದ್ದರು. ಇನ್ನು ಶಿಕ್ಷಕಿಯರು ಸಹ ನಾವೇನು ಕಮ್ಮಿ ಇಲ್ಲ ಎಂಬಂತೆ ಮಕ್ಕಳ ಜೊತೆ ಸ್ಟೆಪ್ ಹಾಕಿ ಮಕ್ಕಳಿಗೆ ಹುರಿದುಂಬಿಸಿದ್ದು ಕೊಂಚ ರಿಲ್ಯಾಕ್ಸ್ ಮೂಡ್ನಲ್ಲಿ ಇದ್ದದ್ದು ಕಂಡುಬಂದಿದೆ. ಇನ್ನು ಮಕ್ಕಳ ಸಂತೆಯಲ್ಲಿ ಶಿಕ್ಷಕರು ಹಾಗೂ ಪೋಷಕರು ಸಹ ಆಗಮಿಸಿ ತಮಗಿಷ್ಟದ ವಸ್ತುಗಳನ್ನು ಖರೀದಿ ಮಾಡಿದರು. ಮಕ್ಕಳಲ್ಲಿ ಗಣಿತದ ಲೆಕ್ಕಾಚಾರದ ಬಗ್ಗೆ ಅರಿವು ಮೂಡಿಸಲು ಸಂಸ್ಥೆಯ ಅಧ್ಯಕ್ಷರಾದ ಭಾಸ್ಕರ್ ಎಸ್ ಅವರು ಮಕ್ಕಳ ಸಂತೆ ಆಯೋಜನೆ ಮಾಡಿದ್ದಾಗಿ ಮಾಹಿತಿ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಭಾಸ್ಕರ್ ಎಸ್, ಕಾರ್ಯದರ್ಶಿ ರಕ್ಷಣ್, ಪ್ರಾಚಾರ್ಯರು ಮತ್ತು ಶಾಲೆ ಬೋಧಕ ಬೋಧಕೇತರ ಮತ್ತು ಪೋಷಕರು ಹಾಜರಿದ್ದರು.
ಇಪ್ಪತ್ತು ರೂಪಾಯಿ ಕೆಜಿ, ಇಪ್ಪತ್ತು ರೂಪಾಯಿ ಕೆಜಿ.
ತಗೊಂಡಿದ್ದಾರೆ ಅವರು ತರ್ಟಿ ರುಪೀಸ್. ಹಾ, ಇದೆ ಬಿಡಿ, ಚೇಂಜ್ ಚೇಂಜ್ ಮ್ಯಾಮ್, ಚೇಂಜ್ ಚಿಲ್ಲರೆ ಕೊಟ್ಟು ಸಹಕರಿಸಿ ಪ್ಲೀಸ್. ಸ್ಕ್ಯಾನರ್ ಇಡಿ, ಸ್ಕ್ಯಾನರ್.
ತಗೊಂಡಿದ್ದೀನಿ ನೋಡ್ರಿ. ಏ, ತಗೊಂಡಿದ್ದೀನಿ. ದುಡ್ಡು ಅಲ್ಲಿ ಮ್ಯಾಮ తీసుకో. ನೋಡು, ಮುಂದೆ ಮುಂದೆ ನೋಡು. ತಗೊಳ್ಳಿ.